ಬೆಂಗಳೂರಿನಲ್ಲಿರುವ ನಿಮಾಂಸ ಸಂಸ್ಥೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಅದಕ್ಕೂ ಮುನ್ನ ಸೈಕಿಯಾಟ್ರಿ ಸ್ಪೆಷಾಲಿಟಿ ಬ್ಲಾಕ್ ಸೆಂಟ್ರಲ್ ಲ್ಯಾಬೋರೇಟರಿ ಕಾಂಪ್ಲೆಕ್ಸ್ ಮತ್ತು ಭೀಮಾ ಹಾಸ್ಟೆಲ್ ಅನ್ನು ಉದ್ಘಾಟಿಸಿದರು ಅತ್ಯಾಧುನಿಕ ರೋಗ ನಿರ್ಣಯ ಸೌಲಭ್ಯಗಳನ್ನು ಸುಧಾರಿತ ತ್ರೀ ಪ್ರೀಟಿ ಎಂಆರ್ ಐ ಸ್ಕ್ಯಾನ್ ಮತ್ತು ಡಿಎಸ್ಎ ವ್ಯವಸ್ಥೆಯನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದರು ಎ ಹೆಲ್ದಿ ಮೈಂಡ್ ಈಸ್ ದ ಫೌಂಡೇಶನ್ ಆಫ್ ಎ ಹೆಲ್ದಿ ಸೊಸೈಟಿ ಐ ಹೋಪ್ ಕಂಪಾಸನ್ ಅಂಡ್ ಕೈಂಡ್ನೆಸ್ ಎಲಾಂಗ್ ವಿತ್ ನಾಲೆಜ್ ಆ್ಯಂಡ್ ವಿಸ್ಟಮ್ ವಿಲ್ ಗೈಡ್ ಯು ಆ್ಯಂಡ್ ಅದರ್ ಮೆಂಟಲ್ ಹೆಲ್ತ್ ಕೇರ್ ಎಕ್ಸ್ಪರ್ಟ್ಸ್ ಇನ್ ಪ್ರೊವೈಡಿಂಗ್ ದ ಹೈಯೆಸ್ಟ್ ಕ್ವಾಲಿಟಿ ಆಫ್ ಕೇರ್ ಎಟ್ ಆಲ್ ಟೈಮ್ಸ್ ಇನ್ ಆಲ್ ಸಿಚುಯೇಷನ್ಸ್ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇಂದ್ರ ಆರೋಗ್ಯ ಸಚಿವರಾದ ಜಗತ್ ಪ್ರಕಾಶ್ ನಡ್ಡಾ ಸಂಸದರಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಪಿಸಿ ಮೋಹನ್ ತೇಜಸ್ವಿ ಸೂರ್ಯ ಯದುವೀರ್ ಒಡೆಯರ್ ನಿಮಾಂಸ ನಿರ್ದೇಶಕರಾದ ಡಾಕ್ಟರ್ ಮೂರ್ತಿ ಸೇರಿದಂತೆ ಹಲವಾರು ಗಣ್ಯರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು ನೈನ್ ಲೈವ್ ನ್ಯೂಸ್ ಬೆಂಗಳೂರು